ನಾಳೆ ಇಪ್ಪತ್ತೈದು ಇಪ್ಪತ್ತೈದಕ್ಕೆ ಹಸುಗಳು ಬರ್ತಾವೆ ಅಂತ ಹೇಳಿದ್ದೆ ಸ್ನೇಹಿತರೆ. ಇಲ್ಲಿ ಈ ಬರೋವಾಗ ಒಂದು ಎರಡು ದಿನ ವ್ಯತ್ಯಾಸ ಆಗುತ್ತೆ, ಯಾಕಂದರೆ ಈ ಸಲ ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ನಾವು ಮೊದಲು ಕಿಶನ್ಗಢ ಅಂತ ಬರ್ತಾಯಿದ್ವಿ, ಈಗ ಗುಜರಾತ್ ಮೂಲದ ಬರ್ತದೆ. ಯಾಕಂದರೆ ಅಲ್ಲಿ ರೋಡ್ ಸ್ವಲ್ಪ ಮಳೆ ಸಿಕ್ಕಾಪಟ್ಟೆ ಇದೆ ಅಂತ. ಸೊ ಹಾಗಾಗಿ ನಾಳೆ ಆಲ್ಮೋಸ್ಟು ಬರುತ್ತೆ. ನಾಳೆ ಹೊತ್ತು ಹತ್ತು ಬೆಳಗ್ಗೆ ಎಂಟರಿಂದ ಒಂಬತ್ತು ಗಂಟೆ ಒಳಗೆ, ಒಂಬತ್ತು ಹತ್ತು ಗಂಟೆ ಒಳಗೆ ಬರ್ಬೋದು ಹಸುಗಳು. ಮತ್ತು ಹಸುಗಳನ್ನು ಬುಕ್ ಮಾಡಿದವರು ಅವ್ರಿಗೆ ಒಂದು ವಿಷಯ ಇದ್ಕೊಳ್ಳಿ ಮೇಡಮ್, ಪೆನ್ ಕೊಡಿ ಸ್ವಲ್ಪ. ಅವರಿಗೆ ಬುಕ್ಕಿಂಗ್ ಮಾಡಿದವರು ಹಸುಗಳನ್ನು ಪಡ್ಕೊಳ್ಳೋಕೆ ಬರೋಕ್ಕೆ, ಸೊ ಕೆಲವೊಬ್ರಿಗೆ ಬರೋಕ್ಕಾಗತ್ತೆ, ಕೆಲವು ಬರೋಕ್ಕಾಗಲ್ಲ ಅಂದರು. ಸೊ ಬರ್ಲಿಕ್ಕಾಗೋದು ಸಮಸ್ಯೆ ಇಲ್ಲ, ಬಂದರು ಏನು ಗೊತ್ತಾ, ಲೈವಲ್ಲಿ ನೀವು ನೋಡ್ಬೋದು, ನೋಡಿ ಹಸುಗಳನ್ನ ಆಯ್ಕೆ ಮಾಡ್ಕೋಬೋದು. ಎಸ್ಪೆಷಲಿ ಏನಾಗುತ್ತಂದರೆ ಬ್ರೀಡ್ ಬಗ್ಗೆ ನಾಲೆಜ್ ಇರೋರು ದೂರದಿಂದ ನೋಡೋದು, ಬಟ್ ಹೊಸ್ದಾಗಿ ಮಾಡ್ತೀನಿ ಅನ್ನೋರು ಬಂದೇ ತೊಗೊಳ್ಳಿ, ಯಾಕಂದರೆ ಅವ್ರಿಗೆ ಗೊತ್ತಾಗತ್ತೆ ಹಸುಗಳನ್ನು ಯಾವ ರೀತಿ ತೊಗೊಳ್ಳೋದು ಏನು ಅಂತ ಗೊತ್ತಾಗತ್ತೆ. ಸೊ ಹಾಗಾಗಿ ನಾಲೆಜ್ ಸಿಗತ್ತೆ. ಆಮೇಲೆ ಪ್ರತಿಯೊಬ್ಬರಿಗೂ ನಾನು ಹೇಳೋದನಪ್ಪ ಅಂದರೆ, ಈ ತಿಂಗಳು ಈ ತಿಂಗಳು ಕೆಲವೊಬ್ರಿಗೆ ಎಲ್ಲರಿಗೂ ಹೇಳಿದ್ದೆ ನಾನು, ಐವತ್ತು ಸಾವಿರದಿಂದ ತೊಂಬತ್ತು ಸಾವಿರದೊಳಗೆ, ಐವತ್ತು ಸಾವಿರದಿಂದ ತೊಂಬತ್ತು ಸಾವಿರದೊಳಗೆ ಆಲ್ಮೋಸ್ಟ್ ಯಾರಿಗಾದರೂ ಕೊಟ್ಟಿರೋ ಹಸು ಐವತ್ತರಿಂದ ತೊಂಬತ್ತರವರೆಗೆ. ಯಾರಾದರೂ ಒಬ್ಬರು ತೊಂಬತ್ತು ಗಡಿ ದಾಟಿದೆ ಅಂದ್ಬಿಟ್ರೆ, ತೊಂಬತ್ತು ಸಾವಿರ ಗಡಿ ದಾಟಿದೆ ಅಂದ್ಬಿಟ್ರೆ ಅವ್ರು ಏನು ಹೇಳ್ತಾರೆ ಅದು ಪೆನಾಲ್ಟಿ ಕೊಟ್ಬಿಡ್ತೀನಿ. ತೊಂಬತ್ತು ಸಾವಿರ. ಕೆಲವು ನಿನ್ನೆ ಯಾವುದೇ ವಿಷಯದಲ್ಲಿ ವಸಂತ ಪ್ರತಾಪ್ ಅವರೇ, Prabhakar, hello Appu boss, Appu boss ಅವರು ನಿನ್ನೆ ಕಾಮೆಂಟ್ ಮಾಡ್ತಾಯಿದ್ರು, ಯಾರಾದರೂ ಒಬ್ಬರು ಈ ತಿಂಗಳ ನಾನು ಆಡಿದ್ದು ಮಾತು ತೊಂಬತ್ತು ಸಾವಿರ ರೂಪಾಯಿ ಮೇಲೆ ಒಂದು ರೂಪಾಯಿ ತೊಗೊಂಡಿದ್ದೀನಿ ಅಂದರೆ, ನಾನು ಇವತ್ತು ಲೈವ್ ಮುಖಾಂತರ ಹೇಳ್ತೀನಿ, ನೀವು ಏನು ಹೇಳ್ತೀರಾ ಪೆನಾಲ್ಟಿ ಕೊಡೋಕೆ ರೆಡಿ ಇದ್ದೀನಿ. ಯಾರಾದರೂ ಒಬ್ಬರು ಪ್ರೂವ್ ಮಾಡಿಬಿಡ್ಲಿ. ಆಡಿದ್ದು ಮಾತು ನಾಲ್ಗೆ ಒಂದೇ, ಆಡಿದ ಮಾತು ಇನ್ನೂ ಅಷ್ಟು ಹೇಳಿದರೆ ಆಲ್ಮೋಸ್ಟ್ ಇನ್ನೂ ಮೂವತ್ತನೇ ತಾರೀಕು ತನಕ ನಾನು ಏನು ಹೇಳಿದ್ದೀನಿ ಅದೇ ಮೂವತ್ತನೇ ತಾರೀಕು ತನಕ ಯಾರಿಗೂ, ಯಾಕಂದರೆ ನಾನು ಲೈವಲ್ಲೇ ಹೇಳ್ತಿದ್ದೀನಿ ಎಷ್ಟಕ್ಕೆ ಕೊಟ್ಟಿದ್ದೀನಿ ಎಷ್ಟಕ್ಕೆ ಮಾಡಿದ್ದೀನಿ ಹೇಳೋದೊಂದು ಒಂದು ಲಕ್ಷದ ಐವತ್ತು ಸಾವಿರ ಹಸು ಒಂದು ಲಕ್ಷದ ಐವತ್ತು ಸಾವಿರ ತೊಗೊಳ್ತೀನಿ, ಎರಡು ಲಕ್ಷ ಅಂದರೆ ಎರಡೇ ಲಕ್ಷ ತೊಗೊಂಡು, ಆರು ಲಕ್ಷ ಅಂದರೆ ಆರು ಲಕ್ಷ ತೊಗೊಳ್ತೀನಿ, ಹತ್ತು ಲಕ್ಷದ ಎಂಬತ್ತು ಸಾವಿರ ಕಾಂಪಿಟೇಷನ್ ಹಸು ಕೊಟ್ಟಿದ್ದೀನಿ ಹೇಳ್ತೀನಿ. ಆದರೆ ನೋಡಿ, ಕೆಲವೊಬ್ಬರು ರೈತರಿಗೆ ಬಹಳ ಜನ ನನಗೆ ಫೋನ್ ಮಾಡ್ತಾಯಿದ್ರು, ಸರ್ ಬಹಳ ವರ್ಷದಿಂದ ನೋಡ್ತಿದ್ದೀನಿ ವಿಡಿಯೋ, ತೊಗೋಬೇಕಂತ ಆಸೆ ಇದೆ, ಆದರೆ ತೊಗೊಳ್ಲಿಕ್ಕೆ ಆಗ್ತಾಯಿಲ್ಲ ಸರ್, ನಿಮ್ಮ ರೈಟ್ ಜಾಸ್ತಿ ಇರುತ್ತೆ, ಹಾಗಾಗಿ ಅಲ್ಲಿಂದ ಅಷ್ಟು ಅರೇಂಜ್ ಮಾಡೋದು ಕಷ್ಟ, ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಒಂದು ಲಕ್ಷ ತನಕ ಆದರೆ ನಾವು ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲಿ ನಮಗೆ ಅವೈಲೇಬಲ್ ಇರಲ್ಲ. ಸೊ ಹಾಗಾಗಿ ಕೊಡ್ತೀನಿ ಅಂಥೇಳಿ ಕೊಡೋದು ಇಲ್ಲ ಅಂತ ಹೇಳಿದ್ರು, ಬಟ್ ಕೊಡ್ತೀನಿ ಅಂದರೆ ಕೊಟ್ಬಿಡ್ತೀನಿ. ಸೊ ಈ ತಿಂಗಳು ನಾನು ಹೇಳಿದ್ದೆ ಸ್ನೇಹಿತರೆ, ಒಂದು ಹಸು ಮೇಲೆ ಇಪ್ಪತ್ತರಿಂದ ಇಪ್ ಮೂವತ್ತು ಸಾವಿರ ಲಾಸ್ ಆಯ್ತು ಅಂತ ತಿಳ್ಕೊಳ್ಳಿ, ಸಿಂಪಲ್ ವಿಡಿಯೋದಲ್ಲೇ ಹೇಳ್ಬಿಡ್ತೀನಿ. ಇಪ್ಪತ್ತರಿಂದ ಮೂವತ್ತು ಸಾವಿರ, ಅರವತ್ತು ಹಸು ನನ್ನ ದುಡ್ಡು ಹೋಯ್ತು ಅಂತ ತಿಳ್ಕೊಳ್ಳಿ.
ಅರವತ್ತು ಹಸು ಇಂಟು ಮೂವತ್ತು ಸಾವಿರ, ಅಲ್ಲಿಗೆ ಹದಿನೆಂಟು ಲಕ್ಷ ಹೋಗುತ್ತೆ ಅಷ್ಟೇ. ಹದಿನೆಂಟು ಲಕ್ಷಕ್ಕೆಲ್ಲ ಹೆದರೋ ಮನುಷ್ಯನ ನಾನು? ದೀಪಾವಳಿ ಹಬ್ಬ ಹದಿನೆಂಟು ಲಕ್ಷಕ್ಕೆಲ್ಲ ಕೇರ್ ಮಾಡೋ ಮನುಷ್ಯನ? ಸ್ಟೇಟಸ್ ಇರಬೇಕು, ಸ್ಟೇಟಸ್. ಹದಿನೆಂಟು ಲಕ್ಷ ಬಂದ್ರೂ ನಿಭಾಯಿಸ್ಕೊಳ್ತೀನಿ ಅನ್ನೋ ಸ್ಟೇಟಸ್ ಇರಬೇಕು. ಹದಿನೆಂಟು ಲಕ್ಷ ರೂಪಾಯಿ ನನಗೆ ಒಂದು ತಿಂಗಳು ದುಡಿಮೆ. ಅದು ಒಂದು ತಿಂಗಳು ದುಡಿಮೆ ನಿಮಗೆ ಹಂಚಕ್ಕೆ ಏನು ಬಂದಿದೆ? ಮಹಾರಾಷ್ಟ್ರ ಹೋಗುತ್ತೆ, ಆಂಧ್ರ ಹೋಗುತ್ತೆ, ತೆಲಂಗಾಣ ಹೋಗುತ್ತೆ, ಜಮ್ಮು ಹೋಗುತ್ತೆ, ಗುಜರಾತ್ ಹೋಗುತ್ತೆ ನನ್ನ ಹಸುಗಳು. ಹಸುಗಳು ಪಂಜಾಬಲ್ಲಿ ಡೈರಿ ಫಾರ್ಮ್ ಇರೋದು. ನಮ್ಮ ಫಾರ್ಮಲ್ಲೇ ನಾಲ್ಕು ಜನ ಪಂಜಾಬಿ ಕೆಲಸ ಇದ್ದಾರೆ. ನಮ್ಮ ಫೀಡ್ ಕಂಪ್ನಿ ಮಾಡ್ತಾ ಇರೋದು ಫೀಡ್ ಪಂಜಾಬ್ನವರೇ. ಪಂಜಾಬ್ ಅಂದರೆ ನಮ್ಮ ಮನೆ ಇದ್ದಂಗೆ ಅದು ಪಂಜಾಬ್ ಮನೆ. ಸೊ ಹದಿನೆಂಟು ಲಕ್ಷ ರೂಪಾಯಿ ಕಳ್ಕೊಂಡ್ರೆ ಅಂದರೆ ಹದಿನೆಂಟು ಲಕ್ಷ ರೂಪಾಯಿ ದುಡಿಯೋಕೆ ಬರಲ್ವಾ? ಆ ಹದಿನೆಂಟು ಲಕ್ಷ ರೂಪಾಯಿ ಕಳ್ಕೊಂಡ್ರು ಆ ನಾಲ್ಕು ಜನರಿಗೆ ಸಿಗೋ ಸುಖ ಇದೆಯಲ್ಲ, ಸಂತೋಷ. ತೊಂಬತ್ತು ಸಾವಿರ ರೂಪಾಯಿ ಮೇಲೆ ಯಾರಿಗಾದ್ರು ಒಂದು ಹಸು ಕೊಟ್ಟಿದ್ದೀನಿ ಅಂದರೆ ತೊಂಬತ್ತು ಸಾವಿರ ರೂಪಾಯಿ ಮೇಲೆ ಒಬ್ಬರು ಪ್ರೂವ್ ಮಾಡಿಬಿಡಿ. ತೊಂಬತ್ತು ಸಾವಿರ ತೊಂಬತ್ತು ಸಾವಿರನೇ. ಮನ್ಸು ಬಂದರೆ ಫ್ರೀ ಕೊಟ್ಬಿಡ್ತೀನಿ ಹಸುಗಳು. ನಮಗೆ ತಡ್ಕೊಳ್ಳೋ ಶಕ್ತಿ ಇದೆ, ದೇವ್ರ ಶಕ್ತಿ ಕೊಟ್ಟಿದ್ದಾನೆ. ಹದಿನೆಂಟು ಲಕ್ಷ ಯಾವ ಲೆಕ್ಕ ಅದು? ಯಾವುದೂ ಲೆಕ್ಕ ಇಲ್ಲ ಅದು. ಸೊ ಪ್ರೀತಿಯಿಂದ ನಮ್ಮ ಚಾನಲ್ ಬೆಳೆಸಿದ್ದೀರಾ, ವಿಶ್ವಾಸದಿಂದ ಬೆಳೆಸಿದ್ದೀರಾ. ರಾಜು ಅವರೇ ಹಲೋ, ವೆರಿ ಗುಡ್. ವಿಶ್ವಾಸದಿಂದ ಬೆಳೆಸಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ, ಪ್ರೀತಿ ಹಂಚಿದ್ದೀರಾ. ಸೊ ಹಾಗಾಗಿ ಈ ಹದಿನೆಂಟು ಲಕ್ಷ ರೂಪಾಯಿ ಹ್ಞೂ ಹ್ಞೂ ಏನು ಪಡ ಒಂದು ತಿಂಗಳು ಕೊಟ್ಟರೆ ಹದಿನೆಂಟು ಲಕ್ಷ ರೂಪಾಯಿ ಲಾಸ್ ಆದರೆ ಏನಾಗ್ಬಿಡುತ್ತೆ? ಕರಗ್ಬಿಡ್ತೀನಾ? ಇಳಿದು ಬಿಡ್ತೀನಾ? ಕಷ್ಟಪಟ್ಟು ಹದಿನೆಂಟು ರೂಪಾಯಿಂದ ಶುರು ಮಾಡಿ, ಹದಿನೆಂಟು ಪೈಸೆ ಹದಿನೆಂಟು ರೂಪಾಯಿಂದ ಶುರು ಮಾಡಿದ್ದು ಇವತ್ತು ಹದಿನೆಂಟು ಲಕ್ಷಕ್ಕೆ ಬಂದಿದೆ. ನನ್ನ ಹತ್ರ ಫೈನಾನ್ಷಿಯಲ್ ಸ್ಟೇಟಸ್ ಇದ್ದರೆ ನಿಮಗೆ ಹಂಚ್ಬೋದು. ನನ್ನ ಹತ್ರ ಫೈನಾನ್ಷಿಯಲ್ ಸ್ಟೇಟ್ ಏನು ಸಾಹೇಬ್ರೆ, ಶಕ್ತಿ ಇದ್ದರೆ, ಶಕ್ತಿ ಇದನ್ನು ಒಂದು ಹೇಳ್ತೀನಿ ಕೇಳಿ example.
ಹೌದೌದು.
Jio company, Jio company ಹೆಚ್ಚು ಕಡಿಮೆ ಎಷ್ಟು ತಿಂಗಳು ಫ್ರೀ ನಿಮಗೆ ಇದು ಕೊಟ್ಟ ಅವನು ಡಾಟಾ ಅಲ್ವಾ? ಕೊಟ್ಟ, ಕರಗ್ಬಿಟ್ನಾ?
ಇಲ್ಲ.
ದುಡಿಮೆ ಮಾಡೋದು ಗೊತ್ತು, ಬಿಸ್ನೆಸ್ ಮಾಡೋದು ಗೊತ್ತು ಅವ್ರಿಗೆ, ಮುಂದೆ ಮುಂದೆ ದುಡಿತೀನಿ ಅನ್ನೋದು ಗೊತ್ತು, ಮಾಡ್ಕೊಂಡ.
ಹೌದೌದು.
ಹದಿನೆಂಟು ಲಕ್ಷ ರೂಪಾಯಿ ಕಳ್ಕೊಂಡಿದ್ದೇನೆ, ಚಿಂತೆ ಇದೆಯಾ? ನನ್ನ ಫೇಸಲ್ಲಿ ಸ್ವಲ್ಪ ಆದರೂ ಇದಿದೆಯಾ? ಹದಿನೆಂಟು ಲಕ್ಷ ರೂಪಾಯಿ ಒಂದು ತಿಂಗಳಲ್ಲ, ಹದಿನೈದು ದಿನದ ದುಡ್ಕೊಳ್ತೀನಿ. ಆದರೆ ನಿಮಗೆ ಅದು ತಲುಪಿಸ್ತಿದ್ದೀನಲ್ಲ, ಆ ಖುಷಿ ಇದೆ ನನಗೆ. ನಿಮಗೆ ಹಸುಗಳು ತಲುಪಿಸ್ತಿದ್ದಿಲ್ಲ. ಒಂದು ರೂಪಾಯಿ ಯಾರಾದರೂ ಪ್ರೂವ್ ಮಾಡಿಬಿಟ್ರೆ ತೊಂಬತ್ತು ಸಾವಿರ ಆಡಿದ್ದ ಮಾತು. ಒಂದು ಹಸು ಅರವತ್ತೈದು ಸಾವಿರ ಕೊಟ್ಟಿದ್ದೀನಿ, ಒಂದು ಹಸು ಐವತ್ತು ಕೊಟ್ಟಿದ್ದೀನಿ, ಒಂದು ಎಪ್ಪತ್ತು ಕೊಟ್ಟಿದ್ದೀನಿ. ಹೆಚ್ಚು ಕಡಿಮೆ ಇಪ್ಪತ್ತೇಳು ಹಸುಗಳನ್ನು ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ತೊಂಬತ್ತು ಸಾವಿರ, ತೊಂಬತ್ತು ಸಾವಿರದ ನೂರು ರೂಪಾಯಿಗೂ ಕೊಟ್ಟಿಲ್ಲ ನಾನು. ಏಕೆ ಅಂದರೆ ಸುಮ್ಮನೆ ಆಡೋದಷ್ಟೇ ಅಲ್ಲ, ಮಾಡಿ ತೋರಿಸುವಂಥ ಛಲ ಬೇಕು, ಹಠ ಬೇಕು. ಇವತ್ತು Nisarga dairy farm, ನಾಳೆ ಹಸುಗಳು ಬರ್ತಾ ಇದ್ದಾವೆ, ನಾಳೆ ಹಸುಗಳು ಬರ್ತಾ ಇದ್ದಾವೆ, ನಾಳೆ ಹಸುಗಳು ಬರ್ತಾ ಇದ್ದಾವೆ. ಹೆಚ್ಚು ಕಡಿಮೆ ಇಲ್ಲ ಅಂದರೂ ಹತ್ತು ಹಸುಗಳು, ಒಂದು ನಾಲ್ಕೈದು ಕರುಗಳು ಬರ್ತವೆ. ಸೊ ಆಲ್ಮೋಸ್ಟ್ ನಾಳೆ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಇರ್ಬೋದು, ಇಲ್ಲ ಟೆನ್ ಟೆನ್ ಓ ಕ್ಲಾಕ್ ತನಕ ಬಂದ್ಬಿಡುತ್ತೆ ಹಸುಗಳು.
ಕೊಡ್ತೀನಿ ಅಂತ ಹೇಳಿದ್ದೀನಿ. ಇನ್ನೂ ಅರವತ್ತು ಹಸುಗಳ ತನಕ ಕೊಡ್ತೀನಿ ಈ ತಿಂಗಳಲ್ಲಿ. ನೀವು ನೋಡಿದ್ದೀರಾ, ಮೂರು ಲೋಡ್ ಕೊಟ್ಟಿದ್ದೀನಿ, ಮೂರು ಲೋಡ್ ಕೊಟ್ಟಿದ್ದೀನಿ, ಕಣ್ಣು ಮುಂದೆ ಕೊಟ್ಟಿದ್ದೀನಿ. ಇನ್ನೂ ನಾಲ್ಕು ಲೋಡ್ ಬರಿದೆ. ನಾಲ್ಕು ಲೋಡ್ ಅಂದರೆ ನಲ್ವತ್ತು ಹಸುಗಳು. ಮೂವತ್ತು ಹಸು ಕೊಟ್ಟಿದ್ದೀನಿ, ಇನ್ನೂ ನಲ್ವತ್ತು ಹಸು ಕೊಡ್ತೀನಿ. ಏನು ರೇಟಿಗೆ? ಐವತ್ತು ಸಾವಿರದಿಂದ ತೊಂಬತ್ತು ಸಾವಿರ ತನಕ ಕೊಡ್ತೀನಿ. ಏನು ಗೊತ್ತಾ ಸ್ನೇಹಿತರೆ, ದುಡಿಮೆ ಎಲ್ಲರೂ ಮಾಡ್ಬೋದು, ದುಡಿಮೆ ಎಲ್ಲರೂ ಮಾಡ್ತಾರೆ. ಆದರೆ ದುಡಿಮೆ ಜೊತೆಗೆ ತೃಪ್ತಿ ಇದೆಯಲ್ಲ, ಎಲ್ರಿಗೂ ಇರಲ್ಲ, ಎಲ್ರಿಗೂ ಇರಲ್ಲ. ಸೊ ಕೆಲಸ ಮಾಡುವಾಗ ಆ ಕ್ಷಮತೆ ಬೇಕು. ನನ್ನ ಹಸುಗಳ ಫಸ್ಟ್ ಟೈಮ್ ಪಂಜಾಬಿಗೆ ಹೋಗಿ ವಿಷಯ ಕೇಳ್ಕೊಳ್ಳಿ, ಫಸ್ಟ್ ಟೈಮ್ ಪಂಜಾಬ್ ಹೋದಾಗ ಹಸುಗಳನ್ನು ನೀವು ತುಂಬಿಸೋಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಡ್ಯೂರಾಫೆಕ್ಸ್ ಅಂತ ಕೊಡ್ತೀವಿ. ಡ್ಯೂರಾಫೆಕ್ಸ್ ಹಸುವಾಗ ನಾವು ಜೀವನನೇ ಅದ್ರಲ್ಲಿ ಕಳೆದು ಬಿಟ್ಟಿದ್ದೀವಿ, ಜೀವನನೇ ಅದ್ರಲ್ಲಿ ಕಳೆದು. ನನ್ನ ಕೇರ್ ಟೇಕರು ಎಸ್ಪೆಷಲಿ ಇಪ್ಪತ್ತು ಜನ ಇದ್ರು, ನಾನು ಎಸ್ಪೆಷಲಿ ಇಬ್ಬರಿಗೆ ಇಟ್ಕೊಂಡಿರೋದು. ಸೆಲೆಕ್ಟ್ ಮಾಡಿ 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 ಅವ್ರಿಗೆ ತೆಗ್ದು ಇವ್ರಿಗೆ ತೆಗ್ದು ಅವ್ರಿಗೆ ತೆಗ್ದು ಸೆಲೆಕ್ಟೆಡ್ ಎರಡು ಮೂರು ಜನರಿಗೆ ಮಾತ್ರ ಇಟ್ಟಿದ್ದೀನಿ. ಬಿಹಾರಿಗಳ ಹಸುಗಳು ತೊಗೊಂಬರ್ತಾರೆ, ಇಲ್ಲಿ ತನಕ ಯಾವುದು ಇಂಜೆಕ್ಷನ್ ಕೊಡಲ್ಲ. ನೀವು ಮನೆಗೆ ಹೋಗಿ ನಾಲ್ಕು ಲೀಟರ್ ಹಾಲು ಕೊಟ್ಬಿಡ್ಲಿ ಅದು. ಯಾಕಂದರೆ ತೊಗೊಂಬರೋಂಥ ಕ್ಷಮತೆ ಬೇಕು. ನಮ್ಮದೇ ಆದ ನಾಲ್ಕೈದು ಜಾಗ ಇದೆ, ನಮ್ಮದೇ ಆದ ಕ್ಷಮತೆ ಇದೆ. ಇವತ್ತು ಪ್ರತಿ ವಾರ ಎರಡು ಮೂರು ಲೋಡ್ ತರಿಸ್ಬೇಕಂದ್ರೆ ತಮಾಷೆ ಅಲ್ಲ. ಇಲ್ಲಿ ಮೇಲ್ಗಡೆ ಕಾಣ್ತಾ ಇರ್ಬೇಕು ನಿಮಗೆ ನೋಡಿ, ಆಲ್ ಇಂಡಿಯಾ ಪರ್ಮಿಟ್ ಇದು, ಇವೆಲ್ಲ ಬೇಕಾಗತ್ತೆ. ಸುಮ್ಮನೆ ಏನಾಗುತ್ತಂದರೆ ಹಸುಗಳನ್ನು ತರೋದು ಕಳ್ಕೊಳ್ಳೋದು, ಬಹಳ ಜನ ಹಸು ತರಿಸಿದ್ರು, ಬಹಳ ಜನ ಕಳ್ಕೊಂಡ್ರು. ಕರ್ನಾಟಕದಲ್ಲಿ ದೇವರ ದಯೆಯಿಂದ ನಾವೇ ಇವತ್ತು ಸಕ್ಸಸ್ಫುಲ್ಲಾಗಿ ಇವತ್ತು ರನ್ನಿಂಗ್ ಆಗ್ತಾ ಇರೋದು. ಯಾರು ಪಂಜಾಬಿಗೆ ಒಂದ್ಸಲಿ ಹೋದವರು ಮತ್ತೆ ತಿರುಗಿ ನೋಡೋದು ಕಷ್ಟ. ಯಾಕಂದರೆ ಸ್ನೇಹಿತರೆ ಅಲ್ಲಿ ಸುಲಿದು ಬಿಡ್ತಾರೆ, ಅಲ್ಲಿ ಅಮಾಯಕರು ಹೋಗಿರ್ತಾರೆ ಪಾಪ ಪಂಜಾಬಿಗೆ ಕಷ್ಟಪಟ್ಕೊಂಡು, ಅಲ್ಲ ಮೇಡಮ್ ಅಲ್ವಾ, ಕಷ್ಟಪಟ್ಟು ಅಲ್ಲಿ ಇಲ್ಲಿ ದುಡ್ಡು ಮಾಡ್ಕೊಂಡು ಏನೋ ಹೊಂದಿಸ್ಕೊಂಡು ಏನೋ ನಾಲ್ಕು ದುಡಿಮೆ ಮಾಡ್ಬೋದು ಅಂತ ಆಸೆ ಪಂಜಾಬಿಗೆ ಹೋಗಿರ್ತಾರೆ. ಆದರೆ ಅಲ್ಲಿ ಫಸ್ಟು ಈ ತಿಳ್ಕೊಳ್ಳಿ ಹೇಳ್ತೀನಿ, ಒಂದು ಹಸುನ ಕಡಿಮೆ ಕೊಡಿಸ್ಬಿಡ್ತಾರೆ, ಫಸ್ಟ್ ಹಸುನ ಕಡಿಮೆ ಕೊಡಿಸ್ಬಿಡ್ತಾರೆ. ಆಮೇಲೆ ನೆಕ್ಸ್ಟ್ ಏನಾಗ್ಬಿಡ್ತಾರೆ ಸಾಹೇಬ್ರೆ, ಒಂದು ಲಕ್ಷ ಕೊಟ್ಟು ಯಾವಾಗ ಸಿಗಾಕೊಂಡ್ಬಿಡ್ತೀವೋ, ಇಲ್ಲೆಲ್ಲ ನಾರ್ಮಲ್ ಭಾಳ ಜನ ಹೋಗಿದ್ದಾರೆ, ಒಂದು ಲಕ್ಷ ಕೊಟ್ಟು ಆಮೇಲೆ ಸಿಕ್ಸ್ಕೊಂಡ್ಬಿಡ್ತಾರೆ. ಯಾವುದು ಎಪ್ಪತ್ತು ಎಂಬತ್ತು ಸಾವಿರ ಹಸುಗಳು ಕೊಡಿಸ್ಬಿಡ್ತಾರೆ. ಸರ್ಮನ್ ಪೈಲಿ ಗಾಯ್ ಕಮ್ಕು ದಿಲಾ ದೇತಾ है ನಾ, ಪೈಲಿ ಗಾಯ್ ಕಮ್ಕು ದಿಲಾ ಬಾದ್ ಮೇ ಹೈ ನಾ, ಬಾದ್ ಮೇ ಹಿಡ್ಕೊಂಡ್ಬಿಡ್ತಾರೆ.
हाँ, बाद में।
ಆ ಒಂದು ಒಂದು ಲಕ್ಷ ಕೊಟ್ಟಿರ್ತೀವಿ, ಅವ್ರಿಗೆ ಕಿತ್ಕೊಂಡ್ ಬರಂಗಿಲ್ಲ, ಮಾಡಂಗಿಲ್ಲ, ಕಷ್ಟಪಟ್ಟು ಏನೋ ತೊಗೊಂಬಂದ್ಬಿಡ್ತೀವಿ. ಆದರೆ ಅವ್ರ ಹತ್ರ ಒಂದು ಲಕ್ಷ ಒಂದು ಒಂದು ಲಕ್ಷ ಕೊಟ್ಬಿಡ್ತೀವಿ, ಯಾರಿದ್ದಾರೆ ಅಲ್ಲಿ ಕೇಳೋಕ್ಕೆ? ಏನಾದರೂ ಮಾಡಿ ಕಷ್ಟಪಟ್ಟು ಅಡ್ಜಸ್ಟ್ಮೆಂಟ್ ಮಾಡಿ ತೊಗೊಂಬಂದ್ಬಿಡ್ತೀವಿ. ಸೊ ಏನಾಗುತ್ತಂದರೆ ನಮಗೂ ಇಷ್ಟೊಂದು ನಾಲೆಜ್ ಇದ್ದು ಪಂಜಾಬಲ್ಲೇ ಜೀವನ ಕಳೆದು, ಪಂಜಾಬಲ್ಲಿ ಬಟಿಂಡಾ, ಬರ್ನಾಳ, ಲುಧಿಯಾನ, ಅಮೃತ್ಸರ ಇವೆಲ್ಲ ಏನು ಗೊತ್ತಾ, ನಾವು ಒಂಥರ ಮನೆ ಇದ್ದಂಗದು ನಮಗೆ, ನಮಗೆ ಮನೆ ಇದ್ದಂಗದು. ಯಾಕಂದರೆ ಬೆಳಗ್ಗೆ ಎದ್ದರೆ ಅಲ್ಲೇ ಇರ್ತೀವಿ ನಾವು. ಇಮಿಡಿಯೇಟ್ಲಿ ಶಿವಮೊಗ್ಗದಿಂದ ಫ್ಲೈಟು ಬೆಳಗ್ಗೆ ಹನ್ನೊಂದು ಗಂಟೆ ಫ್ಲೈಟು, ಒಂದು ಗಂಟೆ ತೊಗೊಂಡು ಬೆಂಗಳೂರಿಗೆ ಬಿಡ್ತಾನೆ, ಎರಡು ಗಂಟೆ ಮತ್ತು ಅಲ್ಲಿಂದ ಚಂಡೀಗಢ ಹೊರಡ್ತಾನೆ. ಚಂಡೀಗಢ ಐದು ಗಂಟೆಗೆ ಪಂಜಾಬ್. ಏನು ಸಾಹೇಬ್ರೆ, ಐದು ಗಂಟೆ ಪಂಜಾಬ್. ಐದು ಗಂಟೆ ಹೋಗಿ ಹಸುಗಳೆಲ್ಲ ನೋಡ್ಕೊಂಡು ಪೇಮೆಂಟ್ ಗಿಮೆಂಟ್ ಏನಾದರೂ ಮಾಡ್ಕೊಂಡು ಮತ್ತು ಅದು ನಾಳೆ ಮಾ ನಾಳೆ ಸಂಜೆ ಮತ್ತೆ ಶಿವಮೊಗ್ಗ ಇರ್ತೀನಿ ನಾನು. ಮೊದಲು ಆ ಫೆಸಿಲಿಟಿ ಇರಲಿಲ್ಲ. ಮೊದಲು ಬೆಂಗಳೂರಿಗೆ ಹೋಗಬೇಕಿತ್ತು, ಇದು ಮಾಡಬೇಕಿತ್ತು, ಎರಡೆರಡು ದಿನ ಟ್ರಾವೆಲಿಂಗ್ ಆಗ್ಬಿಡೋದು. ಈಗ ಒಂದು ದಿನ ಟ್ವೆಂಟಿ ಫೋರ್ ಅವರಲ್ಲಿ ಹೋಗಿ ಬರ್ತೀನಿ ಅನ್ನೋ ಕೆಪಾಸಿಟಿ ಇದ್ದಿದೆ. ಸೊ ಹಾಗಾಗಿ ಹಸುಗಳನ್ನು ತೊಗೊಳ್ತೀರಾ, ಹಸುಗಳು ಮಾಡ್ತೀರಾ, ಕರುಗಳು ನೋಡಿ ಟಾಪ್ ಟಾಪ್ ಕರುಗಳು ನಾಲ್ಕು ಐದು ಬರ್ತಾರೆ, ನಾ ಐದು ಕರುಗಳು ಯಾರು ಅಡ್ವಾನ್ಸ್ ಮಾಡಿದ್ದೀರಾ ಮೇಡಮ್? ಯಾರು ಅಡ್ವಾನ್ಸ್ ಮಾಡಿದ್ದಾರೆ ಕರುಗಳಿಗೆ? ಸ್ಪೆಷಲಿ ಸ್ನೇಹಿತರೆ, ಇಪ್ಪತ್ತಾರು ಲಕ್ಷ ರೂಪಾಯಿ ಅಡ್ವಾನ್ಸ್ ಬಂದಿದೆ ನನಗೆ, ಇಪ್ಪತ್ತಾರು ಲಕ್ಷ. ಫೋನ್ ಕೊಡಿ ಮೇಡಮ್ ಇಲ್ಲಿ, ಇಪ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ನೋಡಿ. ಯಾರಿಗಲ್ಲ ಇವತ್ತು ಇಪ್ಪತ್ತಾರು ಲಕ್ಷ ರೂಪಾಯಿ ಅಡ್ವಾನ್ಸ್ ಬಂದಿದೆ ಅಂದರೆ ಪ್ರತಿಯೊಬ್ಬರಿಗೂ ಕೊಡ್ತೀನಿ, ಯಾರಿಗೂ ಇಲ್ಲ ಅನ್ನಲ್ಲ. ಎಷ್ಟು ಹೋಗುತ್ತೆ? ಇನ್ನೊಂದು ಇಪ್ಪತ್ತು ಲಕ್ಷ ಹೋಗುತ್ತಾ? ಇನ್ನೊಂದು ಇಪ್ಪತ್ತು ಲಕ್ಷ ಹೋಗಲಿ, ಪ್ರತಿಯೊಬ್ಬರಿಗೂ ಕೊಡ್ತೀನಿ. ಸೊ ಏನು ಒಂದು ವರ್ಷ ಒಂದೂವರೆ ವರ್ಷ ಸಾಕು, ಬೇರೆಯವ್ರು ಮಾಡ್ಕೊಂಡು ಹೋಗಲಿ, ಹೊಸ ಹೊಸದಾಗಿ ಯಾರು ಹುಟ್ಟಿರೋರು ಎಲ್ಲ ಮಾಡ್ಕೊಂಡು ಹೋಗಲಿ. ಈಗ ಒಂದು ವರ್ಷ ಅಥವಾ ಒಂದು ಎರಡು ವರ್ಷ ಮಾಡ್ತೀನಿ, ಒಂದು ವರ್ಷ ಮ್ಯಾಕ್ಸಿಮಮ್ ಅದು. ಈಗ ನಮ್ಮದೊಂದು ಲೇಔಟ್ ಕಂಪ್ಲೀಟ್ ಆಗೋದಿದೆ, ಅದು ಮುಗಿದ ಮೇಲೆ ಬಿಟ್ಬಿಡ್ತೀನಿ ಆಲ್ಮೋಸ್ಟು. ಎಲ್ಲರೂ ಮಾಡ್ಕೊಂಡು ಹೋಗಲಿ, ಹೊಸ ಹೊಸದವ್ರು ಬರ್ತಿದ್ದಾರೆ, ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿರಲಿ. ಸೊ ಯಾಕೆ ನೋಡಿ, ನಾಗೇಶ್ ಇಪ್ಪತ್ತು ಸಾವಿರ, ಆಮೇಲೆ ಶರತ್ ಪಟೇಲ್ ಮೂವತ್ತು ಸಾವಿರ, ಷಣ್ಮುಖಪ್ಪ ಐವತ್ತು ಸಾವಿರ, ಆಮೇಲೆ ಎಮ್ ಆರ್ ಎಸ್ ಚಂದನ್ ಐದು ಸಾವಿರ, ಖೈಲೆ ಸತೀಶ್ ನಲವತ್ತೈದು ಸಾವಿರ, ಆಮೇಲೆ ಷಣ್ಮುಖಪ್ಪ ಮತ್ತೊಂದು ಐವ ಐವತ್ತು ಸಾವಿರ, ರಾಘವೇಂದ್ರ ಇಪ್ಪತ್ತು ಸಾವಿರ. ಕಾಣ್ತಾ ಇರ್ಬೇಕು ನೋಡಿ, ಕಾಣ್ತಾ ಇರ್ಬೇಕು ನಿಮಗೆ ಅಡ್ವಾನ್ಸ್ ಬಂದಿರೋದು. ಇವೆಲ್ಲ ಅಡ್ವಾನ್ಸು. ರಾಜು ಇಪ್ಪತ್ತು ಸಾವಿರ, ಮಂಜುನಾಥ್ ಐದು ಸಾವಿರ, ಶರತ್ ಹತ್ತು ಸಾವಿರ, ಮಂಜುನಾಥ್ ಮತ್ತೆ ಐದು ಸಾವಿರ. ಸೊ ಏನು ಗೊತ್ತಾ, ಇವೆಲ್ಲ ಸೇರಿ ಸುಮ್ಮನೆ ಹೇಳೋದಲ್ಲ, ಏನೋ ಬೊಗಳೆ ಬಿಡೋದಲ್ಲ. ಸೊ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಏನೇ ಕೆಲಸ ಮಾಡೋಕೆ ಹೋಗ್ರಿ, ಏನೇ ಕೆಲಸ ಮಾಡೋಕೆ ಹೋಗ್ರಿ, ಇಲ್ಲಿ ಫಸ್ಟ್ ಆಫ್ ಆಲ್ ಒಂದು ಕಾನ್ಫಿಡೆನ್ಸ್ ಬರಬೇಕು, ವಿಶ್ವಾಸದಿಂದ ಕೆಲಸ ಮಾಡಬೇಕು, ಸಕ್ಸಸ್ಫುಲ್ ಆಗಿ. ಹಸುಗಳು ಎಲ್ಲಿ ಸಿಗ್ತಾವೆ, ನಾನು ಹತ್ತು ರೂಪಾಯಿ ಹಾಕಿದ್ರೆ ನನಗೆ ಸೊ ಅಲ್ಲಿಂದ ಹಸುಗಳು ತೊಗೋಬರ್ಬೇಕಂದ್ರೆ ಎಸ್ಪೆಷಲಿ ನಾನು ಹೇಳ್ತೀನಿ ನೋಡಿ, ಯಾವುದೇ ಸೆಮೆನ್ ಹಸುಗಳನ್ನು ಅಲ್ಲಿಂದ ತೊಗೊಂಬಂದಾಗ ಅದಕ್ಕೆ ಡ್ಯೂರಫ್ಲೆಕ್ಸ್ ಅಂತ ಬರುತ್ತೆ, ಅದು ಕೊಡಬೇಕು. ಆಮೇಲೆ ಎಲ್ಲೇ ಹಸುಗಳು ತೊಗೊಂಡಾಗ ಆ ಹಸುಗಳಲ್ಲಿ ಪಂಜಾಬಲ್ಲಿ ಎಸ್ಪೆಷಲಿ ಹೋದಾಗ ಫಸ್ಟ್ ಜಾಗದಲ್ಲಿ ಇದು ಪ್ರಿಪ್ರೇಷನ್ ಫಸ್ಟು ಸೆಕೆಂಡು ಥರ್ಡ್ ನೋಡಿ ಗೊತ್ತಾಗಲ್ಲ. ಯಾವಾಗ ಹತ್ತು ಇಪ್ಪತ್ತು ಮೂವತ್ತು ಲಕ್ಷ ಕಳ್ಕೊಂಡ್ಬಿಡ್ತೀವೋ ಆವಾಗಲೇ ನಾಲೆಜ್ ಸಿಗೋದು. ಅಲ್ಲಿ ಪ್ರತಿ ಜಾಗದಲ್ಲೂ ಇಳಿಸೋ ಜಾಗದಲ್ಲಿ ನೀರು ಕಲುಷಿತವಾದ ನೀರೇ ಇರ್ತವೆ. ಸೊ ಅದರಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಸುಣ್ಣದ ನೀರು ಹಾಕಿ ಹಸುಗಳನ್ನು ಕುಳಿಸ್ಬೇಕು, ಬ್ಯಾಕ್ಟೀರಿಯಾ ಕಂಪ್ಲೀಟ್ ಕ್ಲೋಸ್ ಆಗುತ್ತೆ. ಇಲ್ಲಿ ಬಂದು ಮೇವು ಬಿಟ್ಬಿಡತ್ತೆ, ನೀರು ಬಿಟ್ಬಿಡತ್ತೆ, ಆಲ್ಮೋಸ್ಟ್ ಭಾಳ ಕಷ್ಟ. ಸೊ ಅಲ್ಲೇನಾಗುತ್ತಂದರೆ ಪ್ರತಿಯೊಬ್ಬರಿಗೂ ಯಾರಾದರೂ ಹೊಸ ಪಂಜಾಬಿಂದ ಹೊಸ ತರೋದಿದ್ರೆ ಅವ್ರಿಗೆ ಅಡ್ವೈಸ್ ತೊಗೊಳ್ಳಿ, ಒಳ್ಳೇದಾಗಲಿ ಎಲ್ಲರಿಗೂ.
ಸುಣ್ಣದ ನೀರು ಪ್ರತಿ ಹೋಗಿ ಬಾವಿಯಲ್ಲಿ ನಮ್ಮ ಕೇರ್ ಟೇಕರು ಚೂನಾ ಲೇಕೆ ಜಾತಾ है ना, तो ರಾಸ್ತೆ ಮೇ ಚೂನಾ ಲೇಕೆ ಜಾತಾ है ಪಾನಿ ಮೇ ಡಾಲ್ನೆ ಕೆ ಲಿಯೆ. ಪ್ರತಿಯೊಬ್ಬರಿಗೂ ಸುಣ್ಣದ ನೀರು ಹಾಕಿ ಫಸ್ಟ್ ಕೊಡಬೇಕು, ಯಾಕಂದರೆ ಬ್ಯಾಕ್ಟೀರಿಯಾ ಗಿಡ ಸತ್ತೋಗ್ಬಿಡ್ತವೆ. ಆಮೇಲೆ ಕರುಗಳನ್ನು ತುಂಬಿಸ್ಬೇಕಂದ್ರೆ ಒನ್ ಡೇ ಬ್ಯಾಕ್ ಅದಕ್ಕೆ ಅಲ್ಬೆಂಡಜಲ್ ಅಥವಾ ಫೆನ್ಬೆಂಡಜಲ್ ಇಲ್ಲ ಐವರ್ಮೆಕ್ಟಿಕ್ ಕೊಡಲೇಬೇಕು. ಅಲ್ಲಿ ಪೂರ್ಣ ಪ್ರಮಾಣದ ಗೊಬ್ಬರ ಖಾಲಿ ಆಗಬೇಕು. ಅದಾದಮೇಲೆ ನೆಕ್ಸ್ಟ್ ನಮ್ಮ ಆನ್ the way ನಿಮಗೆ ಸರಿಬೇಕು. ಆಮೇಲೆ ಒಂದು ಹಸುಗಳು ಹನ್ಸುವಾಗ ಸುಸ್ತು ಸುಸ್ತಾಗ್ದಿರಂಗೆ ನೀವೇನಾದರೂ ಆದರೆ ಫಸ್ಟ್ ಸ್ಟಾಪಲ್ಲೇ ನಿಮಗೆ ಮೆನಲೆಕ್ಸ್ ಪ್ಲಸ್ ಅಂತ ಬರುತ್ತೆ, ಆ ಮೆಡಿಸಿನ್ಸ್ ಕೊಡಲೇಬೇಕು. ಸೊ ಪ್ರಿಪ್ರೇಷನ್ ಅಂದರೆ ಯಾರಿಗೂ ನಂಬಿ ಏನೋ ಮಾಡ್ತೀನಿ ಅಂದರೆ Nisarga dairy farm ಜೆರ್ಸಿ ಕರು ಅವೈಲೇಬಲ್ ಇದೆಯಾ? ಡೆಫಿನೆಟ್ಲಿ ಇದೆ. ಏನಂದರೆ ಸ್ನೇಹಿತರೆ, ಈಗ ಸಾಕು ಅಂತ ಅನ್ಸ್ಬಿಟ್ಟಿದೆ. ಈಗ ಯಾಕೆ ಅಂದರೆ ನೆಕ್ಸ್ಟ್ ತಿಂಗಳಿಂದ ಹೈಬ್ರಿಡ್ ಅಂದರೆ ಮೂವತ್ತನೇ ತಾರೀಕಿಂದ ಹೈಬ್ರಿಡ್ ದೊಡ್ಡ ದೊಡ್ಡ ಫಾರ್ಮ್ಗಳಿಗೆ ಯಾರು ಕೊಡ್ತಾರೆ, ಒಂದು ಲಕ್ಷದಿಂದ ಸ್ಟಾರ್ಟ್ ಆದರೆ ಒಂದು ಲಕ್ಷದ ಮೂವತ್ತೈದು ಸಾವಿರ ತನಕ ಹಸುಗಳು ಬರ್ತಾವೆ ನೆಕ್ಸ್ಟ್ ತಿಂಗಳು. ಒಂದು ಲಕ್ಷದಿಂದ ಮೇಡಮ್ ಒಂದು ಮೂವತ್ತೈದು ಟಾಪ್ ಹಸುಗಳು ಯಾವುದು ಕಡಿಮೆ ಇರಲ್ಲ. ಏನು ಒಂದು ಎಪ್ಪತ್ತು, ಒಂದು ಎಂಬತ್ತು, ಎರಡು ಲಕ್ಷ ಕೊಟ್ಟಿದ್ದೀನಿ. ಒಂದು ಲಕ್ಷದಿಂದ ಶುರು ಆಗುತ್ತೆ, ಒಂದು ಲಕ್ಷದ ಮೂವತ್ತೈದು ಸಾವಿರ ತನಕ ಇರುತ್ತೆ ಟಾಪ್ ಕ್ವಾಲಿಟಿ ಹಸು, ಟಾಪ್ ಕ್ವಾಲಿಟಿ. ಇದು ನೆಕ್ಸ್ಟ್ ತಿಂಗಳಿಂದ. Sir, Ramanagara Channapatna side booking ಇದೆ, ನಮಗೆ ಬೇಕು ಅಮೌಂಟ್ ನೋಡಿ. ಡೆಫಿನೆಟ್ಲಿ ಎಲ್ಲ ಕಡೆ ಕೊಡ್ತೀವಿ. ರಾಮನಗರ, ಮಂಡ್ಯ, ಮೈಸೂರು ಎಲ್ಲ ಇಲ್ಲಿಂದಾನೇ ಬಂದಿದ್ದು ಹೋದ್ಸಲಿ. ಮೈಸೂರು, ಮಂಡ್ಯ, ಚಾಮರಾಜನಗರ, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಯಾವ ಕಡೆಯಿಂದ ಬಂದಿಲ್ಲ, ಪ್ರತಿಯೊಬ್ಬರು ಬರ್ತಾರೆ ನೋಡಿ. ನಂದೊಂದು ಆಸೆ ಇದೆ ಸ್ನೇಹಿತರೆ, ಸಕ್ಸಸ್ಫುಲ್ ಆಗಿ ಫಾರ್ಮಿಂಗ್ ಮಾಡಿ. ಹಸುಗಳನ್ನು ನೀವು ಒಂದು ದಾರಿಯಲ್ಲಿ ಹೋಗ್ತಾ ಇದ್ದಾಗ ಆ ಕಡೆ ಈ ಕಡೆ ತಿರುಗಿ ನೋಡಬಾರ್ದು. ನಿಮಗೆ ಏನಾದರೂ ಯಾರಾದರೂ ಅಂದರು ಬಿಟ್ಟರು ಅವೆಲ್ಲ ಕತೆ ಬಿಟ್ಬಿಡಿ. ನೀವು ಸಕ್ಸಸ್ ಆಗಬೇಕಾ, ನಿಮ್ಮ ಹಿಂದೆ ಯಾರೂ ಬರಲ್ಲ, ನಿಮ್ಮ ಹಿಂದೆ ಮಾತಾಡ್ದನೂ ಬರಲ್ಲ, ನಿಮ್ಮ ಹಿಂದೆ ಇದು ಮಾಡ್ದನೂ ಬರಲ್ಲ. ಬಟ್ ನಿಮ್ಮ ಸಕ್ಸಸ್ ನಿಮ್ಮ ಕೈಯಾಗಿದೆ. ಫಾರ್ಮಿಂಗ್ ಮಾಡ್ಬೇಕಂದ್ರೆ ಬನ್ನಿ, ಟೋಟಲ್ ನಾಲೆಜ್ ಕೊಡ್ತೀವಿ. ಟೋಟಲ್ ಇಲ್ಲಿ ಸುಮ್ಮನೆ ಹೇಳೋದಷ್ಟೇ ಅಲ್ಲ, ಪ್ರತಿಯೊಂದು ಒಂದು ಮೆಡಿಸನ್ಸ್ ಬಗ್ಗೆ ನಾಲೆಜ್ ಇಲ್ಲ ಅಂದರೆ, ಮೆಡಿಸನ್ಸ್ ಬಗ್ಗೆ ನಾಲೆಜ್ ಇಲ್ಲ, ಹಸುಗಳನ್ನು ಎಬ್ಸುವಂಥ ರೀತಿ, ಕೂತ್ಕೊಂಡಿದ್ದ ಹಸು ಅದಕ್ಕೇನು ಮಾಡಬೇಕು, ಏನು ಬಿಡಬೇಕು, ಆಮೇಲೆ ಹಸುಗಳನ್ನು ನೀರಿನ ಅಂಶ ಎಷ್ಟಿರಬೇಕು, ಪ್ರತಿಯೊಂದು ನಾಲೆಜ್ ಇರಬೇಕು. ಸೊ ಹಾಗಂದ್ರೆ ಇವತ್ತು ಕರ್ನಾಟಕದಲ್ಲಿ ಬಹಳಷ್ಟು ಜನ ಪಂಜಾಬಿಂದ ಹಸು ತಗೊಂಡು ಭಾಳ ಏನೋ ಎಷ್ಟೋ ಜನ ಬಂದ್ಬಿಟ್ರು. ಇವತ್ತು ಈಗಲೂ ಹೇಳ್ತಾರೆ, ಸರ್ Nisarga dairy farm ಒಂದೇ ಒಂದು ಪಂಜಾಬಿಂದ ಹಸು ತರ್ತಾರೆ ಉಳ್ತಾ ಇರೋದು. ಬಹಳ ಜನ ಹೇಳ್ತಾ ಇದ್ರು ಪಂಜಾಬಲ್ಲಿ ಕಡಿಮೆಗೆ ಸಿಗತ್ತೆ, ಅಷ್ಟಿಗೆ ಸಿಗತ್ತೆ, ಇಷ್ಟಿಗೆ ಸಿಗತ್ತೆ ಅಂತ. ಇವತ್ತು ಅವರೇ ಹೇಳ್ತಾ ಇದ್ದಾರೆ ಪಂಜಾಬಲ್ಲಿ ಯಾವುದು ಹಸು ಕಡಿಮೆಗೆ ಸಿಗಲ್ಲ ಅಂತ. ಏನು ಮೇಡಮ್, ಪಂಜಾಬಲ್ಲಿ ಏನು ಹೇಳ್ತಾ ಇದ್ರು ಲಾಸ್ಟ್ ಟೈಮ್ ಕಾಮೆಂಟಲ್ಲಿ ಎಲ್ಲರೂ, ಕಡಿಮೆ ಸಿಗತ್ತೆ, ಅರವತ್ತು ಸಾವಿರ ಸಿಗುತ್ತೆ, ಎಪ್ಪತ್ತು ಸಾವಿರ ಸಿಗುತ್ತೆ, ಎಂಬತ್ತು ಸಾವಿರ. ಅವರೇ ಇವತ್ತು ಏನು ಹೇಳ್ತಿದ್ದಾರೆ, ನಮ್ಮ ಮೈಸೂರು ಭಾಗದಲ್ಲಿ ಕೆಲವೊಬ್ರು ಎಪ್ಪತ್ತು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಸಿಗುತ್ತೆ ಸರ್ ಅಂತ ಹೇಳ್ತಿದ್ರು. ಮೈಸೂರಲ್ಲಿ ನಿಮ್ಮ ಚಾಮರಾಜನಗರ ಕಡೆಯವರು. ಅವು ಈ ಸಲ ಹಸು ತೊಗೊಳಕ್ಕೆ ಹೋದ್ರು ಅವರು ಚಾಮರಾಜನಗರದಲ್ಲಿ ಹೋಗಿ ಹಸು ತೊಗೊಳಕ್ಕೆ ಹೋದ್ರು, ಮೂರು ಹಸು ತೊಗೊಂಡ್ಬಿಟ್ಟಿದ್ದಾರೆ. ಮೂರು ಹಸು ತೊಗೊಂಡು ಮೂರು ಮೂರು ಲಕ್ಷನ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಮೂರು ಲಕ್ಷ ಅಡ್ವಾನ್ಸ್ ಕೊಟ್ಟು ಅಲ್ಲಿ ಸಿಕ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಸರ್ ಹಿಂಗಾಗ್ಬಿಡ್ತು ಏನಾಗ್ಬಿಡ್ತು ಅಂತ ಹೇಳಿದಕ್ಕೆ ಅವ್ರಿಗೆ ಒಂದೊಂದು ಹಸುನ ಎರಡೆರಡು ಲಕ್ಷ ಒಂದು ಲಕ್ಷದ ಎಂಬತ್ತು ಸಾವಿರ ಅಲ್ಲಿ ತೋರ್ತಾ ಇದ್ರು. ಅವ್ರಿಗೆ ಆಗಲ್ಲ ಅದು. ಸೊ ಫೋನ್ ಮಾಡಿದ್ರು. ಆಮೇಲೆ ನಮ್ಮ ಹುಡುಗನಿಗೆ ಕಳಿಸ್ದೆ ಅಲ್ಲಿ. ಹುಡುಗನಿಗೆ ಕಳಿಸಿ ಅವ್ರಿಗೆ ಇದು ಮಾಡಿ ಆ ಮೂರು ಲಕ್ಷ ರೂಪಾಯಿ ಜೊತೆಗೆ ಆಮೇಲೆ ಬೇರೆ ಹಸುಗಳು ಮಾಡಿ ಅವ್ರು ಮೂರು ಹಸು ತೊಗೊಂಡು ಏಳು ಹಸು ನಾನು ಬೇರೆ ಆರು ಹಸು ಬೇರೆ ಮಾಡಿ ಗಾಡಿ ಟ್ರಾನ್ಸ್ಪೋರ್ಟ್ ಮಾಡಿ ಕಳಿಸ್ದೆ.
ಏನಾಗಂದರೆ ಸ್ಪೆಷಲಿ ಒಂದು ನಾಲೆಜ್ ಬೇಕು. ನಾಲೆಜು ಅಲ್ಲಿ ಮಾತುಗಳು how much advance should ನೋಡಿ, ಐದು ಸಾವಿರದಿಂದ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತೈವತ್ತು ಸಾವಿರ ತನಕ ಹಾಕಿದ್ದಾರೆ. ನಿಮ್ಮ ಶಕ್ತಿ ಎಷ್ಟಿದೆ ಅಷ್ಟು ಹಾಕಿ, ಜಾಸ್ತಿ ಅಷ್ಟೇ ಇಷ್ಟೇ ಅಂತ ಇಲ್ಲ. ಬಂದು ನೋಡಿ ತೊಗೋಬೋದು. ಇಲ್ಲ ಆನ್ಲೈನು ನಿಮಗೆ ವಿಡಿಯೋ ಮಾಡ್ತೀವಿ, ಆ ವಿಡಿಯೋದಲ್ಲೇ ತೊಗೊಳೋದಿದ್ರೆ ತೊಗೋಬೋದು. ಏನು ಆಲ್ಮೋಸ್ಟು ಬಂದು ನೋಡ್ತೀನಿ ಅಂದರೆ ಬಂದು ನೋಡಿ ತೊಗೋಬೋದು. ಎಸ್ಪೆಷಲಿ ಪ್ರತಿಯೊಬ್ಬರಿಗೂ ಹೊಸ ರೈತರು, ಹೊಸ ಫಾರ್ಮರಿಗೆ ನಾನು ಹೇಳ್ತೀನಿ, ಬಂದು ಭೇಟಿಯಾಗಿ ಒಂದ್ಸಲ ತೊಗೊಳ್ಳಿ. ಒಂದು ಹಸು ಲೀಟರ್ ಹಾಲು ಬರ್ತಿಲ್ಲ ಸರ್, ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೀಟರ್ ಹಾಲು ಬರುತ್ತೆ. ಪ್ರತಿಯೊಬ್ಬರಿಗೂ ನಾನು ಒಂದು ಹೇಳೋದಪ್ಪ ಅಂದರೆ, ಯಾರಿಗೇ ಆಗಲಿ ಹಸುಗಳನ್ನು ಸಾಕ್ತೀರಾ ಅಂದರೆ ಒಂದು ಸಣ್ಣ ಪ್ರಮಾಣ ನಾಲೆಜ್ ತೊಗೊಳ್ಳಿ. ನಾಳೆ ಹಸುಗಳು ಬರ್ತದವೆ, ಬನ್ನಿ ನೋಡಿ ಯಾವ ರೀತಿ ಕೊಡ್ತಾಯಿದ್ದೀವಿ. ಐವತ್ತು ಸಾವಿರದಿಂದ ತೊಂಬತ್ತು ಸಾವಿರ ತನಕ ಈ ತಿಂಗಳು ಇನ್ನೂ ಎರಡು ಲೋಡ್ ಬರುತ್ತೆ ಅಲ್ಲ ಮೇಡಮ್? ಎರಡು ಲೋಡ್ ಅಲ್ಲ?
ಹೌದು.
ಎಷ್ಟು ಹೋಗಿರೋದು? ಎರಡು ಹೋಗಿರೋದಲ್ಲ?
ಮೂರು ಹೋಗಿರೋದು.
ಎರಡು ಲೋಡ ಮೂರು ಲೋಡ್ ಕೊಟ್ಟಿರೋದು ಕೊಟ್ಟಿರೋದು ಆಫರಲ್ಲಿ ಮೂರು ಲೋಡ್ ಕೊಟ್ಟಿರೋದು.
ಮೂರು ಮೂರು ಮೂರು
ಇದು ಬರ್ತಾರೋದು ನಾಳೆ ನಾಲ್ಕು ನಾಲ್ಕನೇದು. ನಾಲ್ಕಂದರೆ ಮತ್ತೆ ಬರ್ತಾ ಇರೋದು ಮೂವತ್ತಿಕ್ಕಲ್ಲ, ಇಪ್ಪತ್ತೆಂಟಿಗೆ ಬರಲ್ಲ ಅಂತ ಅನ್ಸುತ್ತೆ.
ಮೂ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು.
ಲೋಡ್ ಆಗೋದು ನಾಳೆ ಲೋಡ್ ಆದರೆ ಇಪ್ಪತ್ತೆಂಟಿಗೆ ಬರುತ್ತೆ,
तीन लोड आले, तीन लोड.
ನಾಳೆ ಲೋಡ್ ಆಗೋದಿಲ್ಲ, ಮೂವತ್ತನೇ ತಾರೀಕು ತನಕ.
ಸೋಮವಾರ ಬರುತ್ತೆ, ಮೂವತ್ತನೇ ತಾರೀಕು ತನಕ ಬರುತ್ತೆ ನೆಕ್ಸ್ಟ್ ಲೋಡ್. ಬುಕ್ಕಿಂಗ್ ಮಾಡ್ಕೊಳ್ಳಿ, ಅವಕಾಶ ಇದೆ. ನೀವು ನೂರು ಜನ ಬುಕ್ಕಿಂಗ್ ಮಾಡ್ತೀರಾ, ನೂರು ಜನರಿಗೂ ಕೊಡ್ತೀನಿ. ಅಂದರೆ ನಾಳೆ ನಾಡಿದ್ದೊಳಗೆ ನನಗೆ ಬುಕ್ಕಿಂಗ್ ಮಾಡಿ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಪೇಮೆಂಟ್ ಮಾಡಿದ್ರೆ ಅಲ್ಲಿ ಹಸುಗಳು ಸಿಗುತ್ತಾ ಸರ್? ಹಾಸನ ನೋಡಿ, ಹಾಸನ ಬೇರೆ ಕಡೆ ಎಲ್ಲೂ ಇಲ್ಲ, ಈಗ ಶಿವಮೊಗ್ಗ ಮಾತ್ರ. ನಮಗೆ ನೋಡಿ ಏನಾಗಿದೆ ಅಂದರೆ ಓಡಾಟ ಕಷ್ಟ ಆಗ್ತಾಯಿದೆ. ನಮಗೆ ಪಂಜಾಬಿಗೆ ಹೋಗಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗ್ಬೇಕು, ಕಮ್ಯುನಿಕೇಟ್ ಮಾಡೋದು ಕಷ್ಟ ಆಗ್ತದೆ. ಸೊ ಹಾಗಾಗಿ ಬೇಕಾದವರು ಇಲ್ಲೇ ಬರಲಿ, ತೊಗೊಳ್ಳಿ. ಇವತ್ತು ಆಲ್ಮೋಸ್ಟ್ ಇಲ್ಲೇ ಬರ್ತವೆ, ಇಲ್ಲೇ ಸಾವಿರಾರು ಹಸುಗಳು ಸೇಲ್ ಆಗ್ತವೆ, ನಾನೇ ಕೊಡಲಿ. ಸೊ ನೋಡು ಕೊಟ್ಟು ನೋಡಿದೆ ಬೇಡ ಅಂತ ಅನಿಸ್ತು. ಯಾಕಂದರೆ ನಾವು ಮಾಡಿದ ಕೆಲಸ ನಾವೇ ಮಾಡಬೇಕು, ಬೇರೆಯವರಿಗೆಲ್ಲ ಅವಕಾಶ ಕೊಟ್ಟಿದ್ದು ತಪ್ಪು ಅಂತ ಅನಿಸುತ್ತೆ. ಸೊ ಹಾಗಾಗಿ ಯಾರಿಗೆ ಹಸುಗಳು ಬೇಕು ಶಿವಮೊಗ್ಗ ಬನ್ನಿ, ಭೇಟಿ ಮಾಡಿ, ಒಳ್ಳೆ ಹಸುಗಳು ತೊಗೊಳ್ಳಿ, ಡೈರಿ ಫಾರ್ಮ್ ಮಾಡಿ. ಪರ್ ಡೇ ಟ್ವೆಂಟಿ ಲೀಟ್ರದ್ದು ಏನು ಪ್ರೈಸ್ ನೋಡಿ, ನಾನು ಅದೇ ಹೇಳ್ತಾ ಇರೋದು, ಐವತ್ತು ಸಾವಿರದಿಂದ ತೊಂಬತ್ತು ಸಾವಿರ, fifty thousand to ninety thousand ಇರುತ್ತೆ. ಟಾಪ್ ಕ್ವಾಲಿಟಿ ಮೇಲೆ ಆಮೇಲೆ ಸೈಜ್ ಮೇಲೆ ಎಲ್ಲ ವ್ಯತ್ಯಾಸ ಆಗುತ್ತೆ. ಈ ಸಲ ತೊಂಬತ್ತು ಸಾವಿರ ರೂಪಾಯಿ ಮೇಲೆ ಒಂದು ರೂಪಾಯಿನೂ ಯಾರು ತೊಗೊಂಡೋಗಿಲ್ಲ. ಯಾರು ಹೇಳ್ತಾಯಿದ್ರು ನಲ್ವತ್ತು ಸಾವಿರ ಐವತ್ತು ಸಾವಿರ ವೀಡಿಯೋದಲ್ಲಿ ಒಂದು ಹೇಳ್ತಾರೆ, ನಮ್ಮ ಜೀವನದಲ್ಲಿಲ್ಲ. ಐವತ್ತು ಸಾವಿರ ಅಂದರೆ ಐವತ್ತು ಸಾವಿರನೇ, ಎಪ್ಪತ್ತು ಸಾವಿರ ಅಂದರೆ ಎಪ್ಪತ್ತು ಸಾವಿರನೇ, ಎಂಬತ್ತು ಸಾವಿರ ಎಂಬತ್ತು ತೊಂಬತ್ತು ಸಾವಿರ ಗಡಿ ದಾಟಿಲ್ಲ. ಐವತ್ತು ಕೊಟ್ಟಿದ್ದೀನಿ, ಅರವತ್ತೈದು ಕೊಟ್ಟಿದ್ದೀನಿ, ಎಪ್ಪತ್ತೈದು ಕೊಟ್ಟಿದ್ದೀನಿ, ತೊಂಬತ್ತೈದು ಕೊಟ್ಟಿದ್ದೀನಿ, ತೊಂಬತ್ತೊಂದು ರೂಪಾಯಿಗೂ ನಾನು ಯಾರಿಗೂ ಕೊಟ್ಟಿಲ್ಲ. ಸೊ ಹಾಗಾಗಿ ನಾಳೆ ಬರೋರು ಬನ್ನಿ, ಒಳ್ಳೆ ಒಳ್ಳೆ ಹಸುಗಳನ್ನ ತೊಗೊಳ್ಳಿ. I am from Shikaripura. Okay Raja, hello Raja ಅವರೇ. ಪ್ರತಿಯೊಬ್ಬರು ನೋಡಿ ಕಾಮೆಂಟ್ಗಳು ಭಾಳ ಬರ್ತದವೆ, ಸೊ ಕಾಮೆಂಟ್ ಓದೋಕ್ಕೂ ಟೈಮ್ ಇರಲ್ಲ. ಎ ಬಿ ಎಸ್ ಬ್ರೀಡ್ ನೋಡಿ, ಎಸ್ಪೆಷಲಿ ಯಾವ ಬಗ್ಗೆನೂ ಮಾತಾಡೋದು ಬೇಡ, ಯಾರ ಬಗ್ಗೆನೂ ನೋಡಿ. ನಮ್ಮ ಟೈಮ್ ಇದೆಯಲ್ಲ, ಬಿಸ್ನೆಸ್ ಕಡೆ ಬಿಸ್ನೆಸ್ ಮ್ಯಾನ್ ಏನು ಮಾಡ್ತಾನೆ ಅಂದರೆ ಬಿಸ್ನೆಸ್ ಕಡೆ ನೋಡ್ತಾನೆ, ಆ ಕಡೆ ಈ ಕಡೆ ಯಾರಿದ್ದಾರೆ ನೋಡಲ್ಲ. ಬಿಸ್ನೆಸ್ ಮ್ಯಾನ್ ಬಿಸ್ನೆಸ್ ಏನು ಸಾಹೇಬ್ರೆ, ಬಿಸ್ನೆಸ್ ಮ್ಯಾನ್ ಸ್ಟ್ರೈಟ್ ನೋಡ್ಬೇಕು.
ಹೌದೌದು.
ನನಗೆ ನೋಡಿ ಹಸುಗಳ ಜವಾಬ್ದಾರಿ ಇದೆ, ಫೀಡ್ ಜವಾಬ್ದಾರಿ ಇದೆ, ಅಲ್ಲಿ ಪಂಜಾಬಿನ ಜವಾಬ್ದಾರಿ ಇದೆ, ಕರ್ನಾಟಕದಲ್ಲಿ ಇರುತ್ತೆ ಎಲ್ಲ ಜವಾಬ್ದಾರಿ. ನಾನು ಯಾವ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋಕೆ ಕೂತ್ಕೊಳ್ಳಿಲ್ಲ. ಸೊ ಮತ್ತು ಇನ್ನೊಂದೇನು ಗೊತ್ತಾ, ವ್ಯಕ್ತಿತ್ವ ತಾನಾಗಿ ಬರಲ್ಲ, ಬೆಳೆಸ್ಕೋಬೇಕು. ಸೊ ಹಾಗಾಗಿ ಭಾಳ ದೂರದಿಂದ ಬರ್ತಾರೆ, ಅವ್ರಿಗೆ ಭೇಟಿ ಮಾಡ್ತೀವಿ. ಒಳ್ಳೆ ಒಳ್ಳೆ ಹಸುಗಳು ತೊಗೊಳ್ಳಿ, ಡೈರಿ ಫಾರ್ಮ್ ಮಾಡಿ ಪ್ರತಿಯೊಬ್ಬರು. ಮತ್ತೆ ಇನ್ನೊಂದು ಸಲ ಹೇಳ್ತೀನಿ, ಒಂದು ಲಕ್ಷದ ಮೇಲೆ ಈ ತಿಂಗಳು ಯಾರು ಹಸು ತೊಗೋಬೇಡಿ. ಒಂದು ಲಕ್ಷ ಮ್ಯಾಕ್ಸಿಮಮ್. ಎಲ್ಲೋದ್ರೂ ಒಂದು ಲಕ್ಷದ ಮೇಲೆ ತೊಗೊಳ್ತೀನಿ ಅಂದರೆ ಅವ್ನು ಮೂರ್ಖ ಮೂರ್ಖ ಅಂತ ತಿಳ್ಕೊತೀನಿ. ಯಾಕಂದರೆ ತೊಂಬತ್ತು ಸಾವಿರಕ್ಕೆ ಅದೇ ಹಸು ಸಿಗ್ತದೆ ಅಂದರೆ ತೊ ನೀವು ಅಲ್ಲಿ ಅಷ್ಟು ತೊಗೊಂಡ್ರೆ ಮೂರ್ಖನೇ ಅಂತೀವಿ. ತೊಂಬತ್ತು ಸಾವಿರಕ್ಕೆ ಬನ್ನಿ, ಒಳ್ಳೆ ಒಳ್ಳೆ ಹಸು ಕೊಡ್ತೀನಿ. ಧನ್ಯವಾದಗಳು.